ಕಳೆದ ತಿಂಗಳು ಒಂದನೇ ತಾರೀಕು ನಮ್ಮನ್ನೆಲ್ಲ ಅಗಲಿದ ನಾಗರಾಜ್ ಅವರಿಗೆ ಒಂದು ನಿಮಿಷದ ಮೌನಾಚರಣೆ ಮಾಡ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಗೋಣ ಅಂತ ಕೋರೋಣ. ಒಂದು ನಿಮಿಷದ ಮೌನಾಚರಣೆ ಈಗ ಪ್ರಾರಂಭ.
powerman ಸುರಕ್ಷತಾ ಮಂತ್ರ. ನಾನು ಕಾರ್ಯನಿರ್ವಹಿಸುವಾಗ ಸುರಕ್ಷತಾ ಸಾಧನಗಳಾದ helmet, cutting ply, earthing rod, ಸುರಕ್ಷತಾ ಬೆಲ್ಟ್ ಇತ್ಯಾದಿಗಳನ್ನು ಬಳಸುತ್ತೇನೆ ಹಾಗೂ ನಮ್ಮ ಸಹ ಪವರ್ ಮ್ಯಾನ್ಗಳು ಬಳಸುವಂತೆ ಉತ್ತೇಜಿಸುತ್ತೇನೆ. ನಾನು ಸೂಕ್ತ ಲೈನ್ ಕ್ಲಿಯರ್ ಇಲ್ಲದೆ ಕಾರ್ಯವನ್ನು ಪ್ರಾರಂಭಿಸುವುದಿಲ್ಲ. ನಾನು ನಮ್ಮ ಕಂಪನಿ ಹಾಗೂ ನಿಗಮಕ್ಕೆ ಯಾವುದೇ ತೊಂದರೆಯಾಗದಂತೆ ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸುತ್ತೇನೆಂದು ಪ್ರಾಮಾಣಿಕವಾಗಿ ಪ್ರಮಾಣ ಮಾಡುತ್ತೇನೆ. ವಿದ್ಯುತ್ ಸುರಕ್ಷತೆಯೇ ನಮ್ಮ ಪ್ರಥಮ ಆದ್ಯತೆ. ವಿದ್ಯುತ್ ಸುರಕ್ಷತೆಯೇ ನಮ್ಮ ಪ್ರಥಮ ಆದ್ಯತೆ.
ವಿದ್ಯುತ್ ಸುರಕ್ಷತೆ ನಮ್ಮ ಪ್ರಥಮ ಆದ್ಯತೆ.
ಎಲ್ಲರಿಗೂ ನಮಸ್ಕಾರ. ಹಾಗೂ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಯಾವ ರೀತಿಯಾಗಿ ನಾನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ವೆದರ್ ನಾವು ಖುಷಿ ಪಡುವಂಥದ್ದು ಅಲ್ಲ, ಆಚರಣೆ ಮಾಡುವಂಥದ್ದು ಅಲ್ಲ. ಇವತ್ತು ನಮ್ಮ ಉಪವಿಭಾಗದಲ್ಲಿ ಹಿಂದಿನ ತಿಂಗಳು ಒಂದು ಆರು ಒಂದು ನಡೆಯತಕ್ಕಂಥ ಒಂದು ಘಟನೆ ಇದು ಯಾವತ್ತೂ ಮರುಕಳಿಸಬಾರ್ದು. ಯಾಕಂತಂದ್ರೆ ಏನು ಹೇಳ್ತೀವಿ, ಸಿ ಬಿ ನಾಗರಾಜ್ ಅವರು ಅವತ್ತಿನ ಒಂದು ದಿನಕ್ಕೆ ಕಾರ್ಯವನ್ನ ನಿರ್ವಹಿಸ್ತಿರುವಾಗ ಲೈನ್ ಕ್ಲಿಯರ್ ಕೊಡ್ಲಿಕ್ಕೆ ಹೋಗ್ತಾರೆ. ಲೈನ್ ಕ್ಲಿಯರು ತೆಗೆದುಕೊಂಡಿದ್ದಾರೆ. ಆದರೆ ಆ ಒಂದು ಫೀಡರ್ನಲ್ಲಿ ಎಫ್ ಸೆವೆನ್ ಫೀಡ್ರು ನಾಗನಾಥಪುರ ಆ ಒಂದು ಫೀಡರ್ನಲ್ಲಿ ಎಲ್ ಸಿಯನ್ನು ತೆಗೆದುಕೊಂಡು ಅರ್ಥಿಂಗನ್ನು ಹಾಕಿ ಕೆಲಸ ಮಾಡ್ಲಿಕ್ಕೆ ಹೋಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಇಂಡಕ್ಷನ್ ಬರ್ತದೆ. ಒಂದು ಜಂಪ್ ತೆಗೆದಿದ್ದಾರೆ, ಇನ್ನೊಂದನ್ನು ಕೂಡ ತೆಗೆದಿದ್ದಾರೆ ಸಹಜ ಪಟ್ಟಿ. ಆ ಒಂದು ಫೀಡರ್ನಲ್ಲಿ ಜನರೇಟರು ಇಂಜೆಕ್ಟ್ ಆಗಿದೆ. ಆ ಇಂಜೆಕ್ಟ್ ಇಂಜೆಕ್ಟ್ ಆದಂತಹ ವಿದ್ಯುತ್ ಏನಿದೆ ಅಲ್ಲ, ಅದು ಫೋರ್ ಫಾರ್ಟಿಯಿಂದ ಲೆವೆನ್ ಕೆ ಅಪ್ಗ್ರೇಡ್ ಆಗಿ ಆ ಒಂದು ಸಂಪೂರ್ಣವಾಗಿ ಆ ಫೀಡರ್ಗೆ ಪ್ರಹರಿಸಿದೆ. ಆದರೂ ಕೂಡ ನಾನು ಕರ್ತವ್ಯ ಮಾಡಬೇಕು, ಕರ್ತವ್ಯ ನಿರ್ವಹಿಸಬೇಕು ಅನ್ನೋ ಒಂದು ಮನೋಭಾವ. ಯಾಕಂತಂದ್ರೆ ಒಬ್ಬ ಸೈನಿಕ ಯುದ್ಧಕ್ಕೆ ಹೋದಾಗ ನಾನು ಬದುಕ್ತೀನೋ ಸತ್ತೀನೋ ಗೊತ್ತಿಲ್ಲ, ಆದರೆ ನನ್ನ ಕರ್ತವ್ಯ ನಾನು ಜಯಿಸ್ಬೇಕು ಅಂತ. ಹಾಗೇನೆ ಈ ಒಂದು ಸಂದರ್ಭದಲ್ಲಿ ಆ lineman ಕೂಡ ನಾನು ಬಂದಿರೋದು ಕರ್ತವ್ಯ ಮಾಡ್ಲಿಕ್ಕೆ, ಇಂಡಕ್ಷನ್ ಕಾಮನ್ ಇದೆ ಅಂತ ಅನ್ಕೊಂಡಿರ್ತಾನೆ. ಎರಡು ಜಂಪ್ ಹಾಕಿದ್ದಾನೆ, ಮೂರನೇ ಜಂಪನ್ನ ಹಾಕ್ಲಿಕ್ಕೆ ಹ್ಯಾಂಡ್ ಗ್ಲೌಸು ಹಾಕೊಂಡಿದ್ದಾನೆ. ಬಟ್ ಅವನ ಬಾಡಿ ಏನಾಗಿದೆ ಅಂತಂದ್ರೆ ಆ ಬೇರೆ ಇರ್ತಕ್ಕಂಥ ಲೈನ್ಗೆ ಟಚ್ ಆಗಿದೆ, ಅದು ಎಲೆಕ್ಟ್ರಿಕ್ಯೂಟ್ ಆಗಿದೆ. ಆ ಒಂದು ಸಂದರ್ಭದಲ್ಲಿ ಅವನಿಗೆ ವಿದ್ಯುತ್ ಪ್ರವಹಿಸಿ ಅಪಘಾತ ಆಗಿದೆ. ಅದು ಯಾರಿಗೂ ಆಗ್ಬಾರ್ದು. ಹಾಗೇನೆ ಆ ಒಂದು ಸಂದರ್ಭದಲ್ಲಿ ಇಂಡಕ್ಷನ್ ಬಂದಿದೆ ಅಂತ ಹೇಳಿ ನಮ್ಮ ಎ ಅವರಿಗೂ ಕೂಡ ಹೇಳಿದ್ದಾರೆ. ಎ ಅವರು ಅವರಿಗೆ ಮಾರ್ಗದರ್ಶನವನ್ನು ನೀಡಿ ನೀಡಿದ್ದಾರೆ. ಎಲ್ಲಿಂದ ಬಂದಿದೆ, ಯಾಕೆ ಬಂದಿದೆ, ಹೇಗೆ ಬಂದಿದೆ ನೋಡಿ ಅಂತ ಹೇಳಿ. ಆದರೂ ನಾನು ಗ್ರಾಹಕರಿಗೆ ಆದಷ್ಟು ಬೇಗ ವಿದ್ಯುತ್ತನ್ನ ಸರಬರಾಜು ಮಾಡಬೇಕು, ಕರ್ತವ್ಯನ ನಿರ್ವಹಣೆ ದಕ್ಷತೆಯಿಂದ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸಿನಲ್ಲಿ ಕೇವಲ ಒಂದು ಎರಡು ಮೂರು ಸೆಕೆಂಡು ಅಥವಾ ಎರಡು ಮೂರು ನಿಮಿಷ ಅವನು ಇನ್ನ ಆಳವಾಗಿ ಅವನು ಯೋಚನೆ ಮಾಡಿದ್ರೆ ಈ ಒಂದು ಅವಘಡ ತಪ್ಪಿಸಬಹುದಾಗಿತ್ತು. ಯಾಕಂತಂದ್ರೆ ಅಲ್ಲಿ ಅರ್ಥಿಂಗ್ ಕೂಡ ಹಾಕಿದ್ದಾರೆ. ಯಾಕಂದ್ರೆ ಸ್ಟೇಷನ್ ಇಂದ ಬರುವಂಥದ್ದನ್ನ, ನಂತರ ಟ್ರಾನ್ಸ್ಫಾರ್ಮರ್ ಇಂದ ಬೇರೆ ಟ್ರಾನ್ಸ್ಫಾರ್ಮರ್ ಇಂದ ಏನು ಸೆಕೆಂಡ್ರಿ ಬರ್ತದೆ ಅಲ್ಲಿ ಅರ್ಥಿಂಗ್ ಹಾಕಿದ್ದಾನೆ. ಆದ್ರೆ ಈ ಕಡೆ ಜನರೇಟರ್ ಇಂದ ಏನು ಬಂದಿದೆ ಅಲ್ಲಿ ಒಂದಕ್ಕೆ ಮಾತ್ರ ಹಾಕಿದ್ದಾನೆ, ಇನ್ನ ಎರಡಕ್ಕೆ ಹಾಕ್ಬೇಕಾಯ್ತು.
ಆ ಒಂದು ಸಂದರ್ಭದಲ್ಲಿ ಅದು ಏನು ಫೀಡ್ಬ್ಯಾಕ್ ಆಗಿದೆ, ಅವನಿಗೆ ಜ್ಞಾ ಜ್ಞಾನ ಏನೋ ನಮಗೇನೋ ಹೇಳ್ತೀವಲ್ಲ, ಸಮ್ ಹಿಡ್ದಿತ್ತು ಅಂತ, ಅತಿ ಅತಿ ಆತ್ಮವಿಶ್ವಾಸ. ನಾನು ದಿನ ಇಲ್ಲೇ ಕೆಲಸ ಮಾಡ್ತಾ ಇದೀನಿ, ನನಗೆ ಗೊತ್ತಿದೆ, ದಿನ ಇದ್ರಲ್ಲೇ ಕೆಲಸ ಮಾಡ್ತೀನಿ, ನನಗೆ ಗೊತ್ತಿದೆ ನಾನು ಇಲ್ಲೇ ಕೆಲಸ ಮಾಡ್ತೇನೆ. ಆದ್ರೆ ಸಾರ್ವಜನಿಕರಿಗೂ ಗೊತ್ತಿದೆ ಅವನು ಒಂದು ಒಬ್ಬ ಉತ್ತಮ ಕೆಲಸಗಾರ, ಯಾವುದೇ ಸಂದರ್ಭದಲ್ಲಿ ಕರೆದ್ರು ಅವನಿಗೆ ಈಗ ಆಗೋದಿಲ್ಲ ಅಥವಾ ಆಮೇಲೆ ಬರ್ತೀನಿ ಅಂತ ಹೇಳ್ತಕ್ಕಂತಹ ಒಂದು ನಿದರ್ಶನಗಳೇ ಇಲ್ಲ. ಅದರಿಂದ ನಾವು ಜೀವನದಲ್ಲಿ ಕಲಿಬೇಕಾದದ್ದು ಏನಂತಾರೆ, ದಿನ ಪಾಠ A B C, always be careful ಅಂತ ಹೇಳುತ್ತೆ. ಅದು ಯಾವತ್ತು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಎ ಬಿ ಸಿನ ನಂತರ ಬರೋದೇ ಡಿ ಅಂದ್ರೆ ಡೆಡ್. ಈ ಎ ಬಿ ಸಿನ ನಾವು ಮರೆತ್ರೆ ಖಂಡಿತವಾಗಿ ನೆಕ್ಸ್ಟ್ ಬರೋದೇ ಡೆಡ್. ಆ ಡೆಡ್ ಅನ್ನ ನಾವು ಎಲಿಮಿನೇಟ್ ಮಾಡ್ಬೇಕು ಅಂತಂದ್ರೆ ಎ ಬಿ ಸಿ ನಾವು ಆಲ್ವೇಸ್ ಬಿ ಕೇರ್ಫುಲ್. ಜೀವನ ಅನ್ನೋದು ನಮ್ಮ ಪ್ರತಿ ಕ್ಷಣದಲ್ಲಿ ನಾವು ಕಲಿತಕ್ಕಂತಹದ್ದು ಒಂದು ಮಹತ್ವವಾದ ಘಟನೆ. ನೆಕ್ಸ್ಟ್ ಡಿ ಆದ ನಂತರ ಡಿ ಎಲಿಮಿನೇಟ್ ಮಾಡಿದ್ರೆ ನೆಕ್ಸ್ಟ್ ಬರೋದೇ ಇ, ಎಂಜಾಯ್. ನಮ್ಮ ಜೀವನವನ್ನ ಸಂಪೂರ್ಣವಾಗಿ ನಾವು ಎಂಜಾಯ್ನ ಮಾಡಬಹುದು. ನಂತರದಲ್ಲಿ ಈ ಭೂಮಿ ಮೇಲೆ ಎಲ್ಲಾ ಪ್ರಾಣಿ ಸರೀಸೃಪಗಳನ್ನು ನೋಡಿದ್ದೀವಿ. ಅತಿ ದೈತ್ಯವಾದಂತ ಪ್ರಾಣಿ ಯಾವುದು ಅಂತಂದ್ರೆ ಡೈನೋಸಾರ್. ನಂತರ ಅತಿ ಕೆಲವು ಚಿಕ್ಕ ಪ್ರಾಣಿಗಳಿದೆ, ಕಪ್ಪೆ ಇದೆ, ಹಾವಿದೆ. ಈ ಕಪ್ಪೆ ಹಾವುಗಳು ಆ ಒಂದು ಪರಿಸರಕ್ಕೆ ಅನುಗುಣವಾಗಿ ತಮ್ಮ ಆ ಬದಲಾವಣೆಗಳನ್ನ ಮಾಡಿಕೊಟ್ಟು ಅದರಿಂದ ಇವತ್ತಿನವರೆಗಿದೆ. ಡೈನೋಸಾರ್ ಅದು ಅತಿಯಾದಂತಹ ಬಲಶಾಲಿಯಾದಂತಹ ಪ್ರಾಣಿ. ನಮ್ಮ ಮನಸ್ಸು ಅದಕ್ಕೆ ಹೋಲಿಸ್ಕೊಳ್ಳಿ, ನಮ್ಮ ಮನಸ್ಸು ಅತಿ ಬಲಶಾಲಿ. ಆ ಬಲಶಾಲಿಯಾದಂತಹ ಮನಸ್ಸು ನಮ್ಮ ಪರಿಸರ ಮತ್ತೆ ಈ ಸಮಯ ಸಮಯ ಸಂದರ್ಭದ ಜೊತೆಗೆ ನಾವು ಹೊಂದಾಣಿಕೆ ಮಾಡ್ಕೋಬೇಕು. ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಡೈನೋಸಾರ್ ಎಷ್ಟು ದೈತ್ಯ ಪ್ರಾಣಿ, ಎಷ್ಟು ಶಕ್ತಿಶಾಲಿ, ಅದು ಪರಿಸರದ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳಿಲ್ಲ, ಅದರಿಂದ ಅದರ ಅವನತಿ ಆಯ್ತು. ನಾವು ತಿಳ್ಕೊಬೇಕಾದ್ದು, ನಮ್ಮ ಮನಸ್ಸು ಕೂಡ ಡೈನೋಸಾರ್ನ ಬಿಟ್ಟು ಇತರ ಚಿಕ್ಕ ಚಿಕ್ಕ ಪ್ರಾಣಿಗಳ ಪರಿಸರದೊಂದಿಗೆ ಹೇಗೆ ಹೊಂದಾಣಿಕೆ ಮಾಡ್ತದೆ, ಹಾಗೆ ನಾವು ಇವತ್ತು ಬದುಕಬೇಕು ಅಂತಂದ್ರೆ ಹೊಂದಾಣಿಕೆ ಯಾವ್ದ್ರ ಜೊತೆಗೆ, ಸುರಕ್ಷತೆ ಜೊತೆ ಯಾವತ್ತೇ ಯಾವುದೇ ಕಾರಣಕ್ಕೂ ಹೊಂದಾಣಿಕೆಯನ್ನ ನಾವು ಮಾಡಬಾರ್ದು. ಸುರಕ್ಷತೆ ಆಲ್ವೇಸ್ ಬಿ ಕೇರ್ಫುಲ್. ಹಾಗಾಗಿ ನಾವು ಯಾವಾಗ್ಲೂ ಕೂಡ ನಮ್ಮ ಸುರಕ್ಷತೆನ ನಾವು ನೋಡ್ಕೋತಾ ಹೋಗ್ಬೇಕು. ಹಾಗಾಗಿ ಎಲ್ಲರಿಗೂ ನಾನು ಹೇಳೋದಿಷ್ಟೇ, ನಾವು ಬೇರೆಯವ್ರಿಗೆ ಸಂದೇಶ ಕೊಡುವಂಥದ್ದೇನಿಲ್ಲ, ನಾವು ಎ ಬಿ ಸಿನ ಯಾವತ್ತೂ ಕಲಿಬೇಕು, ಅದೇ ಬೇರೆಯವರಿಗೆ ನೀಡ್ತಕ್ಕಂಥ ಸಂದೇಶ ಸಂದೇಶ. ಆದ್ರಿಂದ ತಾವು ಯಾವುದೇ ಕೆಲಸವನ್ನ ನಿರ್ವಹಿಸಲಿ, ಎ ಬಿ ಸಿ ಇದನ್ನ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಮತ್ತೆ ನಮ್ಮ ಕುಟುಂಬ, ನಮ್ಮ ಸಮಾಜ, ಅದ್ರ ಬಗ್ಗೆನೂ ಕೂಡ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಒಂದು ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ಆ ಒಂದು ಕುಟುಂಬಕ್ಕೆ ನಾವು ಯಾವುದೇ ತರ ನಾವು ಹೆಲ್ಪ್ ಮಾಡ್ಬೋದು, ಆದ್ರೆ ಅದು ಆದಂತ ನಷ್ಟವನ್ನ ಭರಿಸ್ಲಿಕ್ಕಾಗೋದಿಲ್ಲ. ಒಂದು ಆಕ್ಸಿಡೆಂಟ್ ಇಂದ ಸಮಾಜ ಹಾಳಾಗ್ತದೆ. ಯಾಕಂದ್ರೆ ನೀನ್ ಆಕ್ಸಿಡೆಂಟ್ ಆದ ನಂತರ ಇನ್ನೊಬ್ಬನಿಗೆ ಮನಃಶಾಂತಿ ಅದು ತುಂಬಾ ಕದಲುತ್ತೆ, ನಾನ್ ಯಾಕೆ ಮಾಡ್ಬೇಕು, ಏನಾದ್ರೂ ಆಗ್ತದಾ ಅಂತ ಹೇಳಿ. ಸಮಾಜಕ್ಕೆ ಇನ್ನೊಬ್ಬ ನಿನ್ನಂತ ಒಬ್ಬ ಕಾರ್ಮಿಕನನ್ನ ನಾವು ಸೃಷ್ಟಿ ಮಾಡ್ಬೇಕು ಅಂತಂದ್ರೆ ಕನಿಷ್ಠ ಪಕ್ಷ ಇಪ್ಪತ್ತು ವರ್ಷ ಬೇಕಾಗ್ತದೆ.
ಹಾಗೇನೆ ನಮ್ಮ ದೇಶಕ್ಕೆ ಕೂಡ ಎಷ್ಟು ನಷ್ಟ ಆಗ್ತದೆ. ಆ ಇಪ್ಪತ್ತು ವರ್ಷ ನಾವು ಹಿಂದಕ್ಕೆ ಹೋದಂಗೆ ಆಗ್ತದೆ. ಒಂದು ಕಂಪನಿಗೆ ಒಂದು ಕೋಟಿ ನಷ್ಟ ಆಗ್ಬೋದು, ಆದ್ರೆ ಸಮಾಜಕ್ಕೆ ಎಷ್ಟು ನಷ್ಟ ಆಗ್ತದೆ ಅದನ್ನ ಭಾರಿ ಈ ಯೋಚನೆ ಮಾಡ್ಬೇಕು. ಕಂಪನಿ ನಷ್ಟ ಆಗ್ತದೆ, ನಮ್ಮ ಸಮಾಜಕ್ಕೆ ತುಂಬಲಾರದಂತಹ ಕಷ್ಟ. ನಂತರದಲ್ಲಿ ಆ ಮಗು ನೋಡಿ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ತಂದೆ ತಾಯಿಗೆ ಆಸರೆ ಆಗುವಂತಹ ದಿನ. ಅವ ಕೊನೆ ಗಾಲದಲ್ಲಿ ತಂದೆ ತಾಯಿಗಳಿಗೆ ಆಸರೆ ಆಗುವಂಥದ್ದೇ. ನಾವು ನಾವು ಮರದ ತಂದೆ ತಾಯಿ ಅಂತಂದ್ರೆ ಮರ, ಅದ್ರ ಜೊತೆಗೆ ನಾವು ಬಳ್ಳಿ, ಆ ಬಳ್ಳಿನ ಹಬ್ಬುತ್ತೆ ತಂದೆ ತಾಯಿ ಆಸರೆಯಲ್ಲಿ. ಆದ್ರೆ ಆ ಮರ ಒಣಗೋ ಕಾಲದಲ್ಲಿ ಬೀಳ್ಬಹುದು, ಆದ್ರೆ ಆ ಬಳ್ಳಿ ಏನಿರ್ತದೆ ಅದು ಕೂಡ ದಪ್ಪವಾಗಿ ಬೆಳೆದಿರ್ತದೆ. ಆ ಒಣಗಿದ ಮರ ಅದಕ್ಕೆ ಆಸರೆ ಆಗಿರ್ತದೆ. ಯಾಕಂತಂದ್ರೆ ನಾವು ನಮ್ಮ ಮಕ್ಕಳಲ್ಲಿ ಆನಂದ, ನಮ್ಮ ಜೀವನವನ್ನ ನೋಡ್ತೀವಿ. ಆ ಆನಂದ ಜೀವನ ಒಳ್ಳೇದಾಗ್ಲಿ ಅಂತ ಹೇಳಿ ಆ ಏನು ಫಲ ಕೊಡೋ ಟೈಮಲ್ಲಿ ಅದು ಬಾಡ್ ಹೋಯ್ತು ಅಂತಂದ್ರೆ ತಂದೆ ತಾಯಿಗಳೆಲ್ಲ ಎಷ್ಟು ದುಃಖ ಆಗ್ಬಹುದು. ಯಾಕಂತಂದ್ರೆ ಪುತ್ರ ಶೋಕಂ ನಿರಂತರಂ ಅಂತ ಹೇಳ್ತಾರೆ. ಆ ತರ ಯಾವತ್ತೂ ಆಗ್ಬಾರ್ದು. ಮಕ್ಕಳ ಕಣ್ಣೆದುರಿಗೆ ತಂದೆ ತಾಯಿ ವಿಯೋಗ ಆದ್ರೆ ಅದನ್ನು ಭರಿಸಬಹುದು, ಆದ್ರೆ ತಂದೆ ತಾಯಿಯ ಮುಂದೆ ಮಕ್ಕಳು ಏನಾದ್ರೂ ವಿಯೋಗ ಆದ್ರೆ ಅದು ಬಹಳ ಕಷ್ಟ ಆಗ್ತದೆ, ಅದು ಸಹಿಸಲಾಗದಂತ ನಷ್ಟ ಯಾರಿಗೂ ಆಗ್ಬಾರ್ದು. ಒಳ್ಳೇದಾಗ್ಲಿ ಎಲ್ಲರಿಗೂ. ಅದರಿಂದ ನಾನು ಆಗ್ಲೇ ಹೇಳ್ದಾಗೆ ನಮ್ಮ ಜೀವನದಲ್ಲಿ ಎ ಬಿ ಸಿಯನ್ನ ಅಡಾಪ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತು ಮಾತನ್ನು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ನಾನು ಒಬ್ಬ ಕರ್ನಾಟಕ ರಾಜ್ಯದ ಡಿಪ್ಲೊಮಾ ಇಂಜಿನಿಯರ್ಗಳ ಸಂಘದ ಅಧ್ಯಕ್ಷನಾಗಿ ನನಗೆ ಭಾಗವಹಿಸಲು ಏನು ಕರೆದ್ರು, ನಾನು ಇಲ್ಲಪ್ಪ, ನಾನು ತುರ್ತಾಗಿ ನಾನು ಬರ್ತೇನೆ, ಈ ಥರ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸಲೇಬೇಕು ಅಂತ ಹೇಳಿ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ನಾನು ಕೂಡ ಸುಮಾರು ಮೂವತ್ತೆರಡು ಮೂವತ್ತ್ಮೂರು ವರ್ಷ ಸೇವೆ ಸಲ್ಲಿಸಿದ್ದೇನೆ. ಸಾಕಷ್ಟು ಅಪಘಾತಗಳನ್ನು ನೋಡಿದ್ದೇವೆ. ನಮ್ಮ ಮಾರ್ಗದಾಳುಗಳು ಕಾರ್ಯನಿರ್ವಹಿಸುವಾಗ ನಮ್ಮ ವೆಂಕಟೇಶ್ ಅವರು ಹೇಳ್ದಂಗೆ ಎ ಬಿ ಸಿ ಅಳವಡಿಸ್ಕೋಬೇಕು. A B C, always be careful. ಆ ನೀವು ಎಷ್ಟು ಕೇರ್ಫುಲ್ಲಾಗಿ ಕೆಲಸ ಮಾಡ್ತೀರಿ ಅಷ್ಟು ನಿಮಗೆ ಒಳ್ಳೆಯದು. ಸಾಮಾನ್ಯವಾಗಿ ಪ್ರತಿ ವಾರ ಏನು ಓತ್ ತಗೊಳ್ತಾ ಇದ್ದೀರಿ, ಈ ಓತನ್ನು ಪ್ರತಿಯೊಂದು ಶಾಖಾ ಕಚೇರಿಗಳಲ್ಲಿ ತಗೊಳ್ತಾರೆ. ಓತು ಓತು ತಗೊಂಡ್ರೂ ಸಹ ಇವತ್ತಿನ ದಿನಗಳಲ್ಲಿ ಭಾಳಷ್ಟು ವಿದ್ಯುತ್ ಅಪಘಾತಗಳು ಆಗ್ತಾ ಇದ್ದಾವೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರಿಸುಮಾರು ನಾನ್ನೂರಕ್ಕೂ ಹೆಚ್ಚು ಪ್ರಕರಣಗಳು ಬಳಕೆಗೆ ಬರ್ತಾ ಇದ್ದಾವೆ. ಅಂದರೆ ಆವ್ರೇಜ್ ಎವ್ರಿ ಡೇ ಒಂದು ವಿದ್ಯುತ್ ಅಪಘಾತ ಆಗ್ತಾ ಇದೆ. ನ್ಯಾಷನಲ್ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರೆ ಎವ್ರಿ ಡೇ ಎರಡರಿಂದ ಮೂರು ವಿದ್ಯುತ್ ಅಪಘಾತ ವಿತರಣಾ ಕಂಪನಿಗಳಲ್ಲಿ ಅಥವಾ ಟ್ರಾನ್ಸ್ಮಿಷನ್ ಕಂಪನಿಗಳಲ್ಲಿ ಎರಡರಿಂದ ಮೂರು ಅಪಘಾತಗಳಾಗ್ತಾ ಇದೆ. ಕರ್ನಾಟಕವೂ ಸಹ ನಾಲ್ಕನೇ ಸ್ಥಾನದಲ್ಲಿದೆ ಈ ವಿದ್ಯುತ್ ಅಪಘಾತದಲ್ಲಿ. ಇದನ್ನು ತಡೆಗಟ್ಟೋದು ಬಹಳ ಮುಖ್ಯ. ಅದಕ್ಕೆ ನಮ್ಮ ಸೂಪರ್ವೈಸರಿ ಸ್ಟಾಫ್ಗಿಂತ ವಿದ್ಯುತ್ ಏನು ಜಾಲದಲ್ಲಿ ಕೆಲಸ ಮಾಡ್ತಾರೆ ನಮ್ಮ ಮಾರ್ಗದಾಳುಗಳು ಬಹಳ ಎಚ್ಚರಿಕೆಯಿಂದ ಇರಬೇಕು. ನಿಮಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಸುರಕ್ಷತಾ ಟೂಲ್ಸ್ಗಳನ್ನು ಕರೆಕ್ಟಾಗಿ ವಿನಿಯೋಗ ಮಾಡ್ಕೋಬೇಕು. ಅರ್ಥಿಂಗ್ ಅಂತ ಹೇಳಿದರು, ಇದು ಅಪಘಾತ ಇವಾಗ ಇವ್ರು ಹೇಳಿದಾಗ ನಮಗೆ ಕಂಡು ಬಂದಿದ್ದಂದರೆ ಅರ್ಥಿಂಗನ್ನು ಪೂರ್ಣ ಪ್ರಮಾಣದಲ್ಲಿ ಮಾಡದೇ ಇರೋದು ವಿದ್ಯುತ್ ಅಪಘಾತಕ್ಕೆ ಕಾರಣ ಆಗಿದೆ. ಅರ್ಥಿಂಗು ವಿದ್ಯುತ್ ಜಾಲದಲ್ಲಿ ಬಹಳ ಮಹತ್ವದ ಒಂದು ಕಾರ್ಯನಿರ್ವಹಿಸುತ್ತೆ. ಅರ್ಥಿಂಗ್ ಮಾತ್ರ ನೀವು ಪಕ್ಕ ಮಾಡಿಕೊಳ್ಳೇಬೇಕು. ನಿಮಗೆ ಕೊಟ್ಟಿರ್ತಕ್ಕಂಥ ಅರ್ತ್ ರಾಡನ್ನು ಸುರಕ್ಷತಾ ವಲಯನ್ನು ವಲಯವನ್ನು ನಿರ್ಮಾಣ ಮಾಡಿದ್ದ ಆದಲ್ಲಿ ಯಾವುದೇ ರೀತಿಯಾದಂಥ ರಿವರ್ಸ್ ಪವರ್ ಸಪ್ಲೈ ಬರಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದರಿಂದ ಯಾವುದೇ ಕಾರಣಕ್ಕೂ ನೀವು ನೀವು ನಮ್ಮ ಮಾರ್ಗದಾಳುಗಳು ನೆಗ್ಲೆಕ್ಟ್ ಮಾಡ್ಕೊಡ್ದು. ಗ್ರಾಹಕರಿಗೆ ಸೇವೆ ಸಲ್ಲಿಸಬೇಕು ಅಂತ ಹೇಳಿ ಆ ಅರ್ಥಿಂಗನ್ನ ಸರಿಯಾಗಿ ಮಾಡ್ದೇ ನೀವು ಲೆವೆನ್ ಕೆ ವಿ ಇರ್ಬೋದು ಅಥವಾ ಫೋರ್ ಫಾರ್ಟಿ ವೋಲ್ಟ್ಸ್ ಇರ್ಬೋದು, ಯಾವುದ್ರಲ್ಲಿ ನೀವು ಕೆಲಸ ಮಾಡಬೇಕಾದ್ರೆ you should must and should be earth ಮಾಡಲೇಬೇಕು, ಸುರಕ್ಷತಾ ವಲಯನ ಕ್ರಿಯೇಟ್ ಮಾಡಲೇಬೇಕು. ಆಮೇಲೆ ಹ್ಯಾಂಡ್ ಗ್ಲೌಸ್ಗಳನ್ನು ಬಳಸ್ಕೋಬೇಕು ಕಂಪಲ್ಸರಿಯಾಗಿ, ಹೆಲ್ಮೆಟ್ಗಳನ್ನು ಕಂಪಲ್ಸರಿಯಾಗಿ ಬಳಸಬೇಕು. ಮೇಲಿಂದ ಕೆಳಗೆ ಬಿದ್ದು ಇಂಜುರಿ ಆಗ್ಬೋದು, ಮೆಕ್ಯಾನಿಕಲ್ ಇಂಜುರಿ ಆಗ್ಬೋದು, ಎಲೆಕ್ಟ್ರಿಕಲ್ ಇಂಜುರಿ ಅಂತೂ ಸಾಕಷ್ಟಾಗಿದೆ. ಎಲ್ ಟಿ ಪವರ್ ಸಪ್ಲೈನಲ್ಲಿ ನೀವು ಕೆಲಸ ಮಾಡಬೇಕಾದ್ರೆ ಭಾಳ ಭಾಳ ಸುರಕ್ಷತೆಯಿಂದ ಇರಬೇಕು. ಯಾಕೆ ಅಂದರೆ ಎಲ್ ಟಿನಲ್ಲಿ ಜಾಸ್ತಿ ಫ್ಯಾಟಲಿಟಿ ಆಗೋದು, ಅಲ್ಲೇ ಜಾಸ್ತಿ ಫ್ಯಾಟಲಿಟಿ, ಇಂಜುರೀಸ್ ಕಮ್ಮಿ, ಫ್ಯಾಟಲಿಟಿ ಜಾಸ್ತಿ ಎಲ್ ಟಿನಲ್ಲಿ. ಲೆವೆನ್ ಕೆ ವಿನಲ್ಲಿ ಇಂಜುರೀಸ್ ಕಮ್ಮಿ, ಫ್ಯಾಟಲಿಟಿ ಜಾಸ್ತಿ, I mean fatality ಕಮ್ಮಿ, ಇಂಜುರಿ ಜಾಸ್ತಿ. ಸೊ ಅದರಿಂದ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಮಾರ್ಗದಾಳುಗಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಸುರಕ್ಷತಾ ಸಾಧನಗಳನ್ನು ಕಂಪಲ್ಸರಿಯಾಗಿ ಬಳಕೆ ಮಾಡಬೇಕು. Always be careful. Then ನಿಮ್ಮ ಯಾವುದು ನೀವು ಭಾಳ ಸುರಕ್ಷತೆಯಿಂದ ಇರ್ಬೋದು. ಈಗ ಅವರು ನೋಡಿ, ಇವಾಗ ಹುತಾತ್ಮರಾದಂಥ ನಮ್ಮ ಮಾರ್ಗದಾಳು ಕೇವಲ ಇಪ್ಪತ್ತಾರು ವರ್ಷ, ಜಸ್ಟ್ ಇನ್ನು ಮದುವೆ ಆಗಿದ್ದಾರೆ ಅಂತ ಗೊತ್ತಾಯ್ತು. ಪಾಪ ಒಂದು ಸಣ್ಣ ಮಗು ಇದೆ ಅಂತ ಎಷ್ಟು ವಿಪರ್ಯಾಸ ನೋಡಿ. ಅವರ ಕುಟುಂಬ ಯಾವ ರೀತಿ ನರಳಾಡ್ತಾರೆ ಅನ್ನೋದು ನಿಜವಾಗ್ಲೂ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ. ಇಂಥ ಒಬ್ಬ ಮಾರ್ಗದಾಳನ್ನ ನಮ್ಮ ಕಂಪನಿ ಕಳೆದುಕೊಂಡಿದೆ.
ಇಂದ ಇನ್ನು ಮುಂದೆನೂ ಸಹ ಈ ರೀತಿ ಆಗ್ಲಾರ್ದಂಗೆ ನಾವು ನೋಡ್ಕೋಬೇಕು ಅಂತಂದ್ರೆ ಕಂಪಲ್ಸರಿಯಾಗಿ ನೀವು ಸುರಕ್ಷತಾ ಸಾಧನಗಳನ್ನ, ಅರ್ಥಿಂಗ್ ಅಂತೂ ಬಹಳ ಇಂಪಾರ್ಟೆಂಟ್. ಅರ್ಥಿಂಗ್ ವಿಷಯದಲ್ಲಂತೂ ಪ್ರತಿದಿನ ನೀವು ಸುರಕ್ಷತಾ ಮಂತ್ರದ ಜೊತೆಗೆ ಅರ್ಥಿಂಗ್ ಹೆಂಗ್ ಬಳಸ್ಬೇಕು, ಸುರಕ್ಷತಾ ಸಾಧನಗಳನ್ನ ಹೆಂಗ್ ಬಳಸ್ಬೇಕು ಅನ್ನೋದನ್ನ ಕೂಡ ಟ್ರೈನಿಂಗ್ ಅನ್ನ ಕೊಡ್ಬೇಕು ಅವ್ರಿಗೆ. ಈ ಸಂದರ್ಭದಲ್ಲಿ ನಾನು ಈವನ್ ನಮ್ಮ ಮ್ಯಾನೇಜ್ಮೆಂಟ್ನವರು ಸಹ ನಾನು ನಮ್ಮ ಮೊನ್ನೆ ವರ್ಕ್ಲೋಡ್ ನಾಮ್ಸ್ ಮೀಟಿಂಗಲ್ಲಿ ನಾನು ನಮ್ಮ ಎಮ್ ಡಿ ಅವ್ರಿಗೂ ಕೂಡ ನನ್ನ ರಿಕ್ವೆಸ್ಟ್ ಮಾಡಿದ್ದೆ, ವರ್ಕ್ಲೋಡ್ ನಾಮ್ಸ್ ಬೇಗ ಇಮಿಡಿಯೇಟ್ ಆಗಿ ನಮಗೆ ಬಿಡುಗಡೆ ಮಾಡಬೇಕು. ಯಾಕೆಂದರೆ ವರ್ಕ್ ಜಾಸ್ತಿ ಇದೆ, ಸಿಕ್ಕಾಪಟ್ಟೆ ವರ್ಕ್ಲೋಡ್ ಇದೆ. ಆ ವರ್ಕ್ಲೋಡನ್ನು ನಾವು ಅಷ್ಟೊಂದು ವರ್ಕ್ಲೋಡ್ ಇಟ್ಕೊಂಡು ಒಂದು ಸೆಕ್ಷನಲ್ಲಿ ಎಂಟರಿಂದ ಹತ್ತು ಜನ lineman ಕೆಲಸ ಮಾಡೋದು ಭಾಳ ಕಷ್ಟ ಇವತ್ತಿನ ಕಾಲದಲ್ಲಿ. ಸುಮಾರು ಸಾವಿರ ಗಟ್ಟಲೆ ಟ್ರಾನ್ಸ್ಫಾರ್ಮರು, ಕಿಲೋಮೀಟರ್ ಗಟ್ಟಲೆ ಇನ್ನೂರು ಮುನ್ನೂರು ಕಿಲೋಮೀಟರ್ ಗಟ್ಟಲೆ ಲೈನ್ಗಳನ್ನು ಮೇಂಟೈನ್ ಮಾಡೋದು ಭಾಳ ಕಷ್ಟ ಇದೆ. ಅದರಿಂದ ಮುಂದಿನ ದಿನಗಳಲ್ಲಿ ಆದಷ್ಟು ಶೀಘ್ರವಾಗಿ ವರ್ಕ್ಲೋಡ್ ರಿಫಾರ್ಮ್ಸನ್ನು ಆದ ತಕ್ಷಣವೇ ಒಂದೊಂದು ಸೆಕ್ಷನ್ನ ಬೈಫರ್ಗೇಟ್ ಮಾಡಿ ಲಿಮಿಟ್ ಮಾಡಿದಾಗ ನಮ್ಮ ಮಾರ್ಗದಾಳುಗಳು ಸಹ ಲಿಮಿಟಾಗಿ ಕೆಲಸ ಮಾಡ್ತಾರೆ, ಓವರ್ಲೋಡ್ ಆಗಲ್ಲ, ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋದು ತಪ್ಪುತ್ತೆ, ಸರ್ವಿಸ್ ಸ್ಟೇಷನ್ಗಳು ಸ್ಟ್ರೆಂಗ್ತನ್ ಆಗಬೇಕು. ಇವೆಲ್ಲ ಮುಂದಿನ ದಿನಗಳಲ್ಲಿ ನಾವು ಮ್ಯಾನೇಜ್ಮೆಂಟ್ ಜೊತೆಗೂ ಸಹ ನಾನು ಅಧ್ಯಕ್ಷನಾಗಿ ನಮಗೆಲ್ಲರಿಗೂ ಮತ್ತೊಮ್ಮೆ ಈ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಅನುವು ಮಾಡಿಕೊಟ್ಟಂಥ ಎಲ್ಲ ಕಾರ್ಯಕರ್ತರಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಮುಂದುವರೆದು ಗುತ್ತಿಗೆದಾರರು ಸಹ ಇಲ್ಲಿ ಬಹಳಷ್ಟು ಜನ ಬಂದಿದ್ದೀರಾ, ಗುತ್ತಿಗೆದಾರರು ಸಹ ಸುರಕ್ಷಿತವನ್ನು ವಹಿಸಬೇಕು. ಯಾಕೆಂದ್ರೆ ಅವರು ಕೂಡ ಸಾಕಷ್ಟು ಎಲೆಕ್ಟ್ರಿಕಲ್ ನೆಟ್ವರ್ಕ್ ಅಲ್ಲಿ ಕೆಲಸ ಮಾಡ್ತಾರೆ, ಅವರು ಕೂಡ safety ಪ್ರೊಸೀಜರ್ಸ್ನ ಮೇಂಟೈನ್ ಮಾಡಬೇಕು. ಮುಂದಿನ ದಿನಗಳಲ್ಲಿ safety ಪ್ರೋಟೋಕಾಲ್ಸ್ ಎಲ್ಲ ಬರುತ್ತೆ, ಪ್ರೈವೇಟಲ್ಲೆಲ್ಲ safety ಪ್ರೋಟೋಕಾಲ್ಸ್ ಇದೆ. ಆ safety ಪ್ರೋಟೋಕಾಲ್ ಬಂದಾಗ ಯಾರಾದರೂ safety ವೈಲೇಷನ್ ಮಾಡಿದ್ರು ಅಂದ್ರೆ ಹೆವಿ ಪೆನಾಲ್ಟಿ, ಆಮೇಲೆ ಸಾಕಷ್ಟು ಡಿಸಿಪ್ಲಿನರಿ ಆಕ್ಷನ್ಗಳನ್ನು ಸಹಿತ ತಗೊಳ್ಳೋಂಥ ಕಾಲಗಳು ಮುಂದೆ ಬರುತ್ತೆ. ಆದ್ದರಿಂದ ಇವಾಗಿಂದಾನೇ ನೀವು ಎಚ್ಚೆತ್ತಿ ಈ ಒಂದು ಏನು ಪ್ರಕರಣ ಆಗಿದೆ, ಇನ್ನು ಮುಂದೆ ಈ ಶಾಖೆ ಅಲ್ಲ ಎಲ್ಲೂ ಕೂಡ ಈ ರೀತಿ ಪ್ರಕರಣಗಳು ಮರುಕಳಿಸಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಇನ್ನೊಮ್ಮೆ ವಿನಂತಿ ಮಾಡುತ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.